Karavali Munjavu.
ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಾವು ಹೊನ್ನಾವರ ತಾಲೂಕಿನ ಮುಂಚಿ ಪಟ್ಟಣ ಪಂಚಾಯತ್ ಕಾರ್ಯಕ್ಷೇತ್ರದ ಕುಂಬಾರ್ಕೇರಿ ಅಂಬೇಡ್ಕರ್ ನಗರದ ನಿವಾಸಿಗಳಾಗಿದ್ದು, ಪರಿಶಿಷ್ಟ ಜಾತಿಗೆ ಸೇರಿದವರಾಗಿದ್ದು, ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡುತ್ತಿರುತ್ತೇವೆ. ನಮಗೆ ಪಟ್ಟಣ ಪಂಚಾಯತ್ ಸ್ಥಾಪನೆ ಆದ ದಿವಸದಿಂದಲೂ ಅಲ್ಲಿ ಬಂದ ಸವಲತ್ತುಗಳ ಬಗ್ಗೆ ಮತ್ತು ನೇಮಕಾತಿ ಇನ್ನಿತರ ವಿಷಯಗಳ ಬಗ್ಗೆ ಯಾವುದೇ ಗಮನಕ್ಕೆ ಬಂದಿರುವುದಿಲ್ಲ. ಮೊನ್ನೆ ಸದ್ಯ ಪೌರ ಕಾರ್ಮಿಕರ ನೇಮಕಾತಿಗೆ ಕರೆದ ಅರ್ಜಿ ಪ್ರಕರಣ ಕೂಡ ನಮ್ಮ ಸಮಾಜದ ಯಾರೊಬ್ಬರಿಗೂ ಗೊತ್ತಿರುವುದಿಲ್ಲ. ಅರ್ಜಿ ಸಲ್ಲಿಕೆ ಪ್ರಕ್ರಿಯೆ ಮುಗಿದ ತಕ್ಷಣ ಊರೆಲ್ಲ ಸುದ್ದಿಯಾಗಿ ನಮ್ಮ ಗಮನಕ್ಕೆ ಬಂದಿರುತ್ತದೆ. ಇದು ಪರಿಶಿಷ್ಟ ಜಾತಿಯವರಿಗೆ ಮಾಡಿದ ಘೋರ ಅನ್ಯಾಯವಾಗಿರುತ್ತದೆ. ಯಾವುದೇ ಪ್ರಕಟಣೆಯನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ಹೊರಡಿಸದೆ ಮತ್ತು ಧ್ವನಿವರ್ಧಕದ ಮೂಲಕ ಪ್ರಚಾರ ಮಾಡದೆ ಒಳಗಿಂದ ಒಳಗೆ.
हा ना तो चोर पळय मागेले कंचे घर आशिल्ले ते कंचे घर मी 180 घर दांडो कड्डेर मागेल घर ते मंकेश ग्रामा भितर कंचे घर कोणाले ना मागेल मात्र कंचे घर हे मी पुरा गांव घेनो कंचे घर बाकी लोकांक गान घेनो कंचे घर 180 घर गांव घेनो कड्डेर म्हाका घर ते मी.
ಒಂದ್ ಮಾತು ಕೇಳಿ, ನೀವು ಹೋರಾಟ ಮಾಡಕ್ ಬಂದಿದ್ದೀರಾ, ನಿಮ್ಗೆ ಏನ್ ರಕ್ಷಣೆ ಬೇಕು ನಾ ಕೊಡ್ತಾ ಇದ್ದೀನಿ. ಹೋರಾಟವನ್ನ ಕೈಗೆ ತಗೊಂಡ್ರೆ ಸ್ವಲ್ಪ ಆಮೇಲೆ ಸರಿ ಆಗೋದಿಲ್ಲ. ನಿಮ್ಗೆ ಏನ್ ಬೇಕು ಶಾಂತಿ ರೀತಿಯಿಂದ ಕೇಳಿ, ಅವ್ರು ನಿಮ್ಗೆ ಉತ್ತರ ಕೊಡ್ತಾರೆ. ಇಲ್ಲಿ ಯಾರೋ ಗಲಾಟೆ.
ಒಂದು ನಿಮಿಷ ಕೇಳಿ. ಪಟ್ಟಣ ಪಂಚಾಯತ್ ಅಧಿಕಾರಿಯ ಚಾರ್ಜ್ ಅನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಅವರಿಗೆ ಇಲ್ಲಿಂದ ವಜಾ ಮಾಡಿ ಬೇರೆ ಬೇರೆ ಅಧಿಕಾರಿಗಳನ್ನು ಇಲ್ಲಿ ನೇಮಕ ಮಾಡಬೇಕು.
ಇಲ್ಲಿ ಪಟ್ಟಣ ಪಂಚಾಯತ್ ಹಾಗೆ ಘೋಷಣೆ ಆದ ಮೇಲೆ 7 ಕೋಟಿ ರೂಪಾಯಿ ಅನುದಾನ ದುರ್ಬಳಕೆ ಆಗಿದೆ. ಪಟ್ಟಣ ಪಂಚಾಯತ್ ಹಾಗೆ ಆದ ಮೇಲೆ 7 ಕೋಟಿ ರೂಪಾಯಿ ದುರ್ಬಳಕೆ ಆಗಿದೆ. ನಾವು ನೋಡಿ, ನನ್ನ ಹತ್ರ ವಿಡಿಯೋ ಸಮೇತ ಪಟ್ಟಣ ಪಂಚಾಯತ್ ಅಲ್ಲಿ 1 ಕೋಟಿ ರೂಪಾಯಿದು ವೆಹಿಕಲ್ಸ್ ಖರೀದಿ ಮಾಡಿದ್ದಾರೆ. ವೆಹಿಕಲ್ಸ್ ಖರೀದಿಲಿ 1 ಕೋಟಿ ರೂಪಾಯಿ ವೆಹಿಕಲ್ಸ್ ಖರೀದಿ ಮಾಡಿದ್ದಾರೆ.
ಪಟ್ಟಣ ಪಂಚಾಯತ್ ಎದುರುಗಡೆ 5,000ಕ್ಕೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ದೊಡ್ಡ ಪ್ರತಿಭಟನೆ ನಾವು ಮಾಡ್ತೇವೆ. ಹಾಗಾಗಿ ತಾವು ಈ ಕೂಡಲೇ DC ಅವರ ಮುಖಾಂತರ, ಮಾನ್ಯ ಅಸಿಸ್ಟೆಂಟ್ ಕಮಿಷನರ್ ಮುಖಾಂತರ ತಾವೆಲ್ಲರೂ ಈ ಹುದ್ದೆಯ ಪ್ರಕ್ರಿಯೆ ನಿಲ್ಲಿಸಿ.
ಇಲ್ಲ ಆಡಳಿತ ಮಾಡುತ್ತಾಗಿ ಗ್ರಾಮ ಪಂಚಾಯತ್ನಿಂದ ಪಟ್ಟಣ ಪಂಚಾಯತ್ ಬಂತು. ಈಗ ನೇರವಾಗಿ SC ಅವ್ರಿಗೆ ಬರುವಂಥ ವಿಚಾರವನ್ನು ಮಾತ್ರ ಹೇಳ್ತೇನೆ ನಾನೀಗ. ಒಬ್ಬ ಪರಿಶಿಷ್ಟ ಜಾತಿಯವನಾಗಿ ವಸಂತ ನಾರಾಯಣ ಹಳ್ಳೇರಂತೆ. ಆದರೆ ಪ್ರತಿ ಒಂದು ವಿಚಾರದಲ್ಲೂ ಗ್ರಾಮ ಪಂಚಾಯತಿಂದ ಬರುವಂಥ ಕೆಲವೊಂದು ಸಾಮಗ್ರಿಗಳನ್ನು ಪಂಚಾಯತ್ ಮೆಂಬರ್ ಮುಖಾಂತರ ಕೆಲವೊಂದು SC ಅವರಿಗೆ ಸಲ್ತಿತ್ತು. ಪಟ್ಟಣ ಪಂಚಾಯತಿ ಯಾವಾಗ ಆಯಿತೋ ಇಂಥ ದಕ್ಷ ಅಧಿಕಾರಿ ಅಂತ ಹೇಳಬೇಕು, ಇವನಿಗೆ ಭಿಕ್ಷಾ ಅಧಿಕಾರಿ ಅಂತ ಹೇಳಬೇಕು ಅಜಯ್ ಭಂಡಾರಿಗೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ಕೇಳಿದ್ರೆ ಮಾನವೀಯತೆಯಾಗಿ ನಮಗೆ ಒಂದ್ಸಲ ಕರೆದವಾಗ ನೋಡಿ ನಿಮ್ಮ SC ಅವ್ರಿಗೆ ಇಂತಿಂಥ ಸವಲತ್ತು ಬಂದಿದೆ ಅಂತ ಹೇಳೋದಷ್ಟೇ ಬಿಟ್ಟರೆ ಅವ ಯಾವುದೇ ಒಂದು ಸವಲತ್ತನ್ನು ನಮ್ಮ ಪರಿಶಿಷ್ಟ ಜಾತಿಯವ್ರಿಗೆ ಕೊಟ್ಟಿದ್ದಿಲ್ಲ. ನೋಡಿ ಇಲ್ಲಿ ಇದು ಇಷ್ಟು 29 ಸೀಟು ಬಂದಿದೆ, SC ಅವ್ರಿಗೆ ಇಂತಿಷ್ಟೇ ಮೀಸಲಾತಿ ಅಂತ ಉಂಟು. ಅಂಥದ್ದನ್ನು ಇವತ್ತು ನಮ್ಮ SC ಅವ್ರಿಗೆ ಗಮನಕ್ಕಿಲ್ಲ. ವಿಚಾರ ಮಾಡಿ ನೀವು. ನಮ್ಮ ಪರಿಶಿಷ್ಟ ಜಾತಿಯ ಮಧ್ಯದಲ್ಲಿರುವಂಥ ತಾವರೆ ಕೆರೆ ಅಂದರೆ ಕರಳಿದ ಕಮಲದ ಹೂವು ಆಗ್ತಿತ್ತು ಮೊದಲು. ಈಗ ಒಂದು 15-20 ವರ್ಷ ಆಯಿತು ಕಮಲದ ಹೂವು ಆಗುದಿಲ್ಲ ಅಲ್ಲಿ. ಅಂಥ ಕೆರೆಯಲ್ಲಿ 4-6 ಮಂದಿ ಜನ ಸಾವಾಗಿದ್ದಾರೆ. ಒಂದು 10ರಿಂದ 15 ಗೋವು ಮೃತ್ಯು ಪಟ್ಟಿದ್ದಾರೆ. ತಡೆಗೋಡೆ ಮಾಡಿಕೊಡಿ ಸರ್ ಅಂತ 15 ಬಾರಿ ನಾವು ಪ್ರಯತ್ನ ಮಾಡಿ ಕೇಳ್ಕೊಂಡ್ರು ಇವತ್ತಿಗೂ ಪರಿಶಿಷ್ಟ ಜಾತಿ ಕೆರೆಗೆ ತಡೆಗೋಡೆ ಇಲ್ಲ. ಎಷ್ಟು ಅನಾಹುತ ಆಯಿತು. ನಮ್ಮ SC ಬಂದ ಹಣ ಅಂತಾನೆ ಎಲ್ಲಾಯ್ತು, ಇವರು ಎಲ್ಲ ಹಾಕ್ರು, ಯಾವ ರೋಡ್ಗೆ ಹಾಕ್ರು? ಇವತ್ತು SC ಅವ್ರ ಕೇರಿಲಿ ದೊಡ್ಡ ಮಳೆಗಾಲ ಬಂದರೆ ನೀರು ಮುಳುಗಿ ಪ್ರತಿಯೊಂದು ಕೆರೆನೂ ಮನೆನೂ ಬಾವಿ ಕೆರೆಯಲ್ಲಿ ಬೀಳುವಂಥ ಪರಿಸ್ಥಿತಿ ಆಗಿದೆ. ಅಂಥದ್ದನ್ನು ಪರಿಶೀಲನೆ ಮಾಡಿ ಕಣ್ಣ ಥರ ಕಂಡಿದ್ರು ಇವ್ರಿಗೊಂದು ಉದ್ಯೋಗ ಬರಲಿ ಅಥವಾ ವ್ಯವಸ್ಥಿತವಾಗಿ ಸರ್ಕಾರದಿಂದ ಬರೀ ಏನೇ ಅನುದಾನ ಇರಲಿ, ನೀವು ತಿನ್ನಬೇಕು, ಪ್ರಾಮಾಣಿಕವಾಗಿ ತಿನ್ನಿ, ಕೈ ಚಾಚಿ ಬೇಡ ತಿನ್ನುವಂಥ ಪ್ರಯತ್ನ ಮಾಡಬೇಡಿ ದಯವಿಟ್ಟು. ಒಬ್ಬ ಪರಿಶಿಷ್ಟ ಜಾತಿಯವರು ಬರುವಂಥ ಸೌಲಭ್ಯಗಳನ್ನು ತಿಂದು ತೆಗಿಬೇಕು ಅನ್ನೋ ಪ್ರಯತ್ನ ಇದ್ರೆ ಅದನ್ನು ಈ ಮಂಕಿ ಗ್ರಾಮ ಪಟ್ಟಣ ಪಂಚಾಯತಿಯಲ್ಲಿ ಬಿಡುವುದಿಲ್ಲ. ಸಾರ್ವಜನಿಕರು ಎಚ್ಚೆತ್ತುಕೊಳ್ತಾರೆ. ಇದು ಕೆಲವು ರಾಜಕೀಯ ಪವಾಡ ಇದೆ, ಹಿತಶತ್ರುಗಳ ಕಾಟ ಇದೆ, ದುಷ್ಟ ರಾಜಕಾರಣಿಗಳದ್ದು ಕೈವಾಡ ಇದೆ ಇದರಲ್ಲಿ.
29 ಮಂದಿ ಜನರು
ಯಾಕಿದೆ ದುಷ್ಟ ರಾಜಕಾರಣಿ ಕೈವಾಡ ಇಲ್ಲದೆ ಇಂತಹ ಭ್ರಷ್ಟ ಅಧಿಕಾರಿಗಳು ಹೇಗಾಗ್ತಾರೆ?
ಪಂಚಾಯತಿ ಆಗಿದೆಯಲ್ಲ, ಅದಕ್ಕೋಸ್ಕರ ಎಲ್ಲ ಚೇಂಜ್ ಮಾಡಬೇಕು. ಇವಾಗ ಅವರೆಲ್ಲ ಸೀಟ್ ಎಲ್ಲ ಚೇಂಜ್ ಮಾಡಬೇಕು. ಮತ್ತೆ 29 ಅರ್ಜಿ ಅವ್ರು ತಗೊಂಡಿದ್ರಲ್ಲ, 29 ಯಾರಿಗೂ ಗೊತ್ತಿಲ್ಲದೆ ಅವ್ರವ್ರೊಳಗೆ ಅವ್ರು ತಗೊಂಡಿದ್ದಾರೆ. ಅದಕ್ಕೋಸ್ಕರ ಈಗ ಎಲ್ರಿಗೂ ಲಿಸ್ಟು ಯಾರೇ ತಗೊಂಡ್ರೆ ಆ ಲಿಸ್ಟ್ ನಮ್ಗೆ ಬೇಕು. ಮೊದಲು ಲಿಸ್ಟ್ ಅವ್ರು ನಮಗೆ ಕೊಡಬೇಕು. ಮತ್ತೆ ಲಿಸ್ಟ್ ಎಲ್ಲ ಕ್ಯಾನ್ಸಲ್ ಆಗಿ ಹೊಸದಾಗಿ ಅರ್ಜಿ ತಗೋಬೇಕು ಅವರು. ಮತ್ತೆ ಇಲ್ಲಿ ಫಸ್ಟ್ ಪಟ್ಟಣ ಪಂಚಾಯತಿ ಅಂತ ಇತ್ತಲ್ಲ, ಪಂಚಾಯತಲ್ಲಿರೋ ಸ್ಟಾಪ್ ಎಲ್ಲ ಇವಾಗ ಪಟ್ಟಣ ಪಂಚಾಯತಿ ಆಗಿದೆಲ್ಲ ಹೊಸದಾಗಿ, ಅದಕ್ಕಾಗಿ ಹೊಸದಾಗಿ ಅವರು ಲಿಸ್ಟ್ ಮತ್ತೊಂದ್ಸಲ ತಗೋಬೇಕು. ಪಟ್ಟಣ ಪಂಚಾಯತಿಗೆ ಹೊಸದಾಗಿ ಲಿಸ್ಟ್ ತಗೋಬೇಕು ಮತ್ತೊಂದ್ಸಲ.
ಪರೀಕ್ಷೆ ಮಾಡಬೇಕು, ಪರೀಕ್ಷೆ ಮಾಡಿ ತಗೊಳ್ಳೋಕು. ಹಲವಾರು ಜನ ಎಲ್ಲ ರಾಶಿ ಜನ ಇದ್ದಾರಲ್ಲ.
ಪ್ರತಿಭಾ ದಿನೇಶ್ ನಾಯ್ಕ್.
ನೀವು ತಹಸೀಲ್ದಾರ್ ಕೂಡ ಬಂದಿದ್ದಾರೆ.
ಆಗಿದೆ ಇಲ್ಲಿ 20 ವಾರ್ಡು ಕೂಡ ನೀವು ಅನೌನ್ಸ್ ಮಾಡ್ತಾರ, ಇಲ್ಲಾಂದ್ರೆ ಇಂಥ ಒಂದು ಏನಂತ
ಅನೌನ್ಸ್ ಮಾಡ್ರೆ ಒಳ್ಳೇದು. ಸೂಚನಾ ಫಲಕ,
ದೇವಸ್ಥಾನ, ಅಂಗಡಿ ಇಂಥದೆಲ್ಲ ಹಾಕಿ
ಪಬ್ಲಿಕ್ ಪ್ಲೇಸ್ ನಲ್ಲಿ ಸಾರ್ವಜನಿಕ ಗೊತ್ತಿರಬೇಕು.
ಒಂದು ಹೊಸದಾಯಿಂದ ಆಯ್ಕೆ ಈ ಪ್ರಕ್ರಿಯೆಯನ್ನ ಹೊಸದಾಯಿಂದ ಮಾಡುವಂತ ವ್ಯವಸ್ಥೆಯನ್ನು ತಾವು ಮಾಡಬೇಕು.
ನಾನು ರಿಪೋರ್ಟ್ ಅನ್ನ
100% ಆಗ್ಬೇಕು ಸರ್. ಇಲ್ಲ ಆಗ್ಲಿಲ್ಲ ಅಂತ ಹೇಳಿದ್ರೆ ಇವತ್ತು ಈ ನಮೂನೆ ಆಗಿದೆ. ಆ ನಂತರ
ಜನ ನಮ್ ಕೇಳ್ತಾ ಇದ್ದಾರೆ, ಈಗ ಏನಾಗಿದೆ, ಪ್ರಕ್ರಿಯೆ ಮಾಡಿದ್ರಲ್ಲ, ಈಗ ಅವ್ರು ಹೇಳುದೇನು, ನೀವು ಯಾವುದೇ ನೋಟಿಫಿಕೇಶನ್ ಮಾಡಲಿಲ್ಲ, ಪಬ್ಲಿಸಿಟಿ ಆಗಲಿಲ್ಲ, ನಮ್ಗೆ ಯಾರಿಗೂ ಗೊತ್ತಿಲ್ಲ, ಹಾಗಾಗಿ ನಮಗೆಲ್ಲ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಸಿಗಲಿಲ್ಲ. ನಮ್ಮ ಪಟ್ಟಣ ಪಂಚಾಯತು, ನಮ್ಮ ಊರು ಪಂಚಾಯತು, ನಮ್ಗೆಲ್ಲರಿಗೂ ಅವಕಾಶ ಸಿಗಬೇಕು. ಬಹಳ ದೊಡ್ಡ, ಇಡೀ ರಾಜ್ಯದಲ್ಲೇ ದೊಡ್ಡ ಪಂಚಾಯತ್ ಆಗಿತ್ತು ಮೊದಲು. ಹೀಗಾಗಿ ನೀವು 29 ತಗೊಂಡು ನಾವು ಎಲ್ಲ ಅರ್ಜಿ ಸಲ್ಲಿಸೋರು ಇದ್ವಿ. ಏನೋ ಗಡಬಡಿ ಮಾಡಿ ಇದರಲ್ಲಿ ಮೋಸ ಆಗಿದೆ, ಅನ್ಯಾಯ ಆಗಿದೆ ಅನ್ನುವಂಥದ್ದು ಅವ್ರ ತಲೆಗೆ, ಅಂದ್ರೆ ಪೇಪರ್, ಕೆಲವರು ಲೋಕಲ್ ಪೇಪರ್, ನೀವು ಲೋಕಲ್ ಹೆಚ್ಚಿಗೆ ಪಬ್ಲಿಸಿಟಿ ಇರುವಂತ ಪೇಪರ್ ಅಲ್ಲಿ ಮತ್ತೆ ಎಲ್ಲ ಕಡೆಗೆ ಈಗ ಸೊಸೈಟಿ ಇರ್ಬೋದು, ಅಲ್ಲಿ ಶಾಪ್ ಎದುರಿಗೆ ದೇವಸ್ಥಾನ ಒಂದು ಇದು ಹೊಡಿಸಿ ಪ್ರಚಾರ ಕೊಡಿ. ಪ್ರಚಾರ ಕೊಟ್ಟು ಮಾಡಿ ಯಾರ್ಗ ಅರ್ಹತೆ ಇದೆ ನೋಡಿ, ನಾವ್ ಏನ್ ಮಾಡ್ಲಿಕ್ಕೆ
ಯಾಕೆಂದ್ರೆ ಈಗ ಒಂದು 100 ಪೋಸ್ಟ್ ಇದ್ದಲ್ಲಿ, ಯಾವುದೇ ಒಂದು 100 ಪೋಸ್ಟ್ ಇದ್ರೆ 20,000 30,000 ಅರ್ಜಿ ಬರ್ತದೆ. ಈ ಖಾಲಿ ಒಂದು 31 ಪೋಸ್ಟಿಗೆ, 29 ಪೋಸ್ಟಿಗೆ 33 ಅರ್ಜಿ ಅಂದ್ರೆ ಸಹಜ, ಎಲ್ಲರಿಗೂ ಅದ್ರ ಬಗ್ಗೆ ಅನುಮಾನ ಬರುವುದು ಸಹಜ.